Akash Commerce one first P U C. ದಯವಿಟ್ಟು ವೇದಿಕೆ ಹಿಂಭಾಗಕ್ಕೆ ಬರಬೇಕು ಆಕಾಶ್, ಆದಷ್ಟು.
ಮುಂದಿನ ಸರದಿ ಪ್ರಜ್ವಲ್ ಜಿ ಐನೂರ ಎಪ್ಪತ್ತೊಂಬತ್ತು ಅಂಕಗಳೊಂದಿಗೆ ವಿಶೇಷ. ರಿಷಿ ರಿಷಿಕಾ ಮೋಂಟೇರೋ.
ಫಲಿತಾಂಶದಲ್ಲಿಯೂ ನಾವು ಏನನ್ನುವುದನ್ನು ತೋರಿಸಿಕೊಟ್ಟಂತವರು ಫಸ್ಟ್ ಬ್ಯಾಚಿಗೆ ನಮ್ಮ ಶಿಕ್ಷಣ ಸಂಸ್ಥೆಗೆ ಇತಿಹಾಸವನ್ನು ಬರೆದಂತಹ ವಿದ್ಯಾರ್ಥಿಗಳು ನಮ್ಮ ಜೊತೆಯಲ್ಲಿದ್ದಾರೆ. ಕಳೆದ ಶೈಕ್ಷಣಿಕ ಸಾಲು ದ್ವಿತೀಯ ಪಿಯುಸಿಯಲ್ಲಿ ಸುಮಾರು ನಾನೂರಕ್ಕೆ ಹೆಚ್ಚು ವಿದ್ಯಾರ್ಥಿಗಳು ಪರೀಕ್ಷೆಯನ್ನು ಬರೆದ ವಿದ್ಯಾರ್ಥಿಗಳಿದ್ದೀರಾ. ಸೊ ಹಾಗಾಗಿ ನೀವೆಲ್ಲ ಡಿಸ್ಟಿಂಕ್ಷನ್ ಶ್ರೇಣಿಯಲ್ಲಿ ರಾಜ್ಯ ಮಟ್ಟದಲ್ಲಿ ರಾಜ್ಯಕ್ಕೆ ರ್ಯಾಂಕ್ ಅನ್ನು ಪಡೆಯುವುದರ ಮೂಲಕ, ಅದರೊಂದಿಗೆ C T, NEET, J E, NATA ಈ ಎಲ್ಲ ಪರೀಕ್ಷೆಗಳಲ್ಲಿ ಅತ್ಯುನ್ನತ ಶ್ರೇಣಿಯಲ್ಲಿ ಉತ್ತೀರ್ಣರಾಗಿರುವಂತಹ ವಿದ್ಯಾರ್ಥಿಗಳನ್ನ ಸಂಸ್ಥೆಯ ವತಿಯಿಂದ ಗುರುತಿಸಲೇಬೇಕು, ಗೌರವಿಸಲೇಬೇಕು, ಅಭಿನಂದನೆಯನ್ನ ಸಲ್ಲಿಸಲೇಬೇಕಾಗುತ್ತೆ. Janata New English Medium School ನಮ್ಮ ಅಂಗಸಂಸ್ಥೆ. ಕಳೆದ ಶೈಕ್ಷಣಿಕ ಸಾಲಿಗೆ ಅದು ಪಾದಾರ್ಪಣೆಗೊಂಡು ಎಲ್ಲ ನಿಯಮಾವಳಿಗಳನ್ನು ಪೂರೈಸಿಕೊಂಡು ಪ್ರಸಕ್ತ ಶೈಕ್ಷಣಿಕ ವರ್ಷದಿಂದ ನಾವು ಅದು ಶಾಲೆಯನ್ನು ಆರಂಭಿಸಿಕೊಂಡು ನೂತನ ಆಡಳಿತ ಮಂಡಳಿಯೊಂದಿಗೆ ಮುಂದುವರಿಸಿಕೊಂಡು ಹೋಗ್ತಾ ಇದ್ದೇವೆ. ಬೇಸಿಗೆಯ ರಜೆಯಲ್ಲಿ ಅಪರಂಜಿಯನ್ನ ಮಾಡಿದ್ವಿ. ಅಪರಂಜಿಯ ರಂಜನೆ ಇವತ್ತು ಕೂಡ ಜನಮಾನಸದಲ್ಲಿ ರಂಜಿಸ್ತಾ ಇದೆ ಎನ್ನುವ ವಿಚಾರವನ್ನ ಈ ಸಂದರ್ಭದಲ್ಲಿ ಹೇಳಿಕೊಂಡು, ಹತ್ತನೆಯ ತರಗತಿಯಲ್ಲಿ ಅಲ್ಲಿಯೂ ಶೇಕಡ ನೂರು ಶೇಕಡ ಫಲಿತಾಂಶವನ್ನು ಬರೆದಂತಹ ಶಿಕ್ಷಣ ಸಂಸ್ಥೆ Janata New English Medium School. ಈ ಶಿಕ್ಷಣ ಸಂಸ್ಥೆಯ ಪ್ರಜ್ಞಾ ನಮ್ಮ ಶಿಕ್ಷಣ ಸಂಸ್ಥೆಯಲ್ಲಿ ಓದ್ತಾ ಇರುವಂತಹ ವಿದ್ಯಾರ್ಥಿನಿ. Janata New English Medium School ಕಿರಿಮಂಜೇಶ್ವರದಲ್ಲಿ ಅತ್ಯಂತ ಹೆಚ್ಚು ಅಂಕವನ್ನು ಗಳಿಸಿಕೊಂಡಿರ್ತಕ್ಕಂತಹ, ಸಂಸ್ಥೆಗೆ ಕೀರ್ತಿಯನ್ನು ತಂದಿರುವಂತಹ ಪ್ರಜ್ಞಾ ಪೇರೆಂಟ್ಸ್ ಸಮೇತ ವೇದಿಕೆಗೆ ಬರಬೇಕು. ಇದೀಗ ಅಭಿನಂದನಾ ಸಮಾರಂಭಕ್ಕಾಗಿ ಅತಿಥಿಗಳೆಲ್ಲ ವೇದಿಕೆಯಲ್ಲಿದ್ದಾರೆ. ಪ್ರಜ್ಞಾ ಹಾಗೂ ಪ್ರಜ್ಞಾ ಪೇರೆಂಟ್ಸ್.
ವಿಶಿಷ್ಟ ಶ್ರೇಣಿಯಲ್ಲಿ ತೇರ್ಗಡೆ ಹೊಂದ ಹೊಂದಿದವರಿದ್ದಾರೆ ಅಂತ ಹೇಳಿದ್ರೆ ಡಿಸ್ಟಿಂಕ್ಷನ್ ವಿದ್ಯಾರ್ಥಿಗಳಿಗೆ ಈ ಒಂದು ವೇದಿಕೆಯಲ್ಲಿ ಸನ್ಮಾನ ಮಾಡ್ತಾ ಇದ್ದೇವೆ. ಅದೇ ರೀತಿ ಆಸ್ ಅ ಫ್ರೆಶರ್ಸ್ ಆಗಿ ಪ್ರಥಮ ಪಿ ಯು ಸಿಗೆ ದಾಖಲಾತಿ ಮಾಡಿಕೊಂಡಂಥ ವಿದ್ಯಾರ್ಥಿಗಳು ಹಾಗೆ ದ್ವಿತೀಯ ಪಿ ಯು ಸಿಯಲ್ಲಿದ್ದಂಥ ವಿದ್ಯಾರ್ಥಿಗಳು ಈ ಒಂದು ವೇದಿಕೆಯಲ್ಲಿ ಆಸೀನರಾಗಿದ್ದಾರೆ. ವಿದ್ಯಾರ್ಥಿಗಳಿಗೆ ಕೇಳ್ಕೊಳ್ಳಿ, ನಿಮ್ಮ ಸೀನಿಯರ್ಸ್ ಈ ಸಭೆಯಲ್ಲಿ ನಿಮ್ಮನ್ನು ಸೇರ್ಕೊಂಡಿದ್ದಾರೆ. ಸಾಧ್ಯ ಆದರೆ ಮಧ್ಯದಲ್ಲಿ ಕಾರ್ಯಕ್ರಮ ಆದ ಹಾಗೆ ಒಂದಿಷ್ಟು ವಿಚಾರಗಳನ್ನು ನಿಮ್ಮ ಸೀನಿಯರ್ಸ್ ಹತ್ರ ಡಿಸ್ಕಷನ್ ಮಾಡ್ಕೊಳ್ಬೇಕು. ಯಾಕಂತ ಹೇಳಿದ್ರೆ ನಿಮ್ಮ ಸೀನಿಯರ್ಸಿಗೂ ಕೆಲವೊಂದು ರೀತಿಯಲ್ಲಿ ಪಶ್ಚಾತ್ತಾಪ ಇದ್ದಿರ್ಬೋದು. ಯಾಕಂತ ಹೇಳಿದ್ರೆ ಒಂದಿಷ್ಟು ಸ್ಕೋರ್ಸ್ ಬಂದಾಗ ಇನ್ನೂ ಒಂದಿಷ್ಟು ಜಾಸ್ತಿ ಬರಬೇಕು ಅನ್ನುವಂಥದ್ದು ಅವರ ಮನಸ್ಸಲ್ಲಿ ಇದ್ದಿರ್ ಇದ್ದಿರ್ತದೆ. ಆ ಜಾಸ್ತಿ ಸ್ಕೋರ್ ಬರಬೇಕಾದ್ರೆ ಅಥವಾ ನಾನು ಯಾಕೆ ಕಮ್ಮಿ ಸ್ಕೋರ್ ಮಾಡಿದ್ದೇನೆ ಅನ್ನುವಂಥ ವಿಚಾರ ನೀವು ಸ್ವಲ್ಪ ಅವರಿಂದ ತಿಳ್ಕೊಳ್ಬೇಕು. ಹಾಗೆ ನಿಮ್ಗೆ ಗೊತ್ತಿರಲಿ, ಈ ಒಂದು ವೇದಿಕೆಯಲ್ಲಿ ನನಗೆ ತಿಳಿದ ಮಟ್ಟಿಗೆ ಇವತ್ತು ಸಾಧಾರಣ ಸಾವಿರದ ಇನ್ನೂರಕ್ಕೂ ಅಧಿಕ ವಿದ್ಯಾರ್ಥಿಗಳು ಸೇರ್ಕೊಳ್ಳಿಕ್ಕಿದ್ದಾರೆ.
ನಿಮ್ಮಲ್ಲಿ ಒಂದು ವಿನಂತಿಯನ್ನ ಮಾಡ್ಕೊಳ್ತೀನಿ. ಈ ಜನತಾ ಕಂಪನ್ನ ತಾಲೂಕಿನಿಂದ ಜಿಲ್ಲೆ, ಜಿಲ್ಲೆಯಿಂದ ರಾಜ್ಯ, ರಾಜ್ಯದಿಂದ ರಾಷ್ಟ್ರ, ರಾಷ್ಟ್ರದಿಂದ ಅಂತಾರಾಷ್ಟ್ರೀಯ ಮಟ್ಟದವರೆಗೂ ನೀವಿದನ್ನ ಪಸರಿಸಬೇಕು ವಿದ್ಯಾರ್ಥಿಗಳೇ. ಮುಂದೊಂದು ದಿನ ನೀವೆಲ್ಲರೂ ಹೆಮ್ಮೆಯಿಂದ ಹೇಳ್ಕೊಳ್ಬೇಕು, ನಾನು ಜನತಾ ವಿದ್ಯಾರ್ಥಿ ಅಂತ ಹೇಳ್ಕೊಂಡು. ನಿಮಗೆಲ್ಲರಿಗೂ ನಮ್ಮ ಗ್ರಾಮ ದೇವತೆಯಾದಂಥ ಶ್ರೀ ಲಕ್ಷ್ಮೀನಾರಾಯಣ ಆರೋಗ್ಯ ಆಯುಷ್ಯ ಎಲ್ಲವನ್ನ ಕರುಣಿಸ್ಲಿ ಅಂತ ಆಶೀರ್ವದಿಸ್ತಾ ಇವತ್ತು ಈ ಒಂದು ಸಮಾರಂಭಕ್ಕೆ ಬಂದಿರುವಂತ ಅತಿಥಿಗಳನ್ನ ಸ್ವಾಗತಿಸುವ ಸಮಯ. ಇವತ್ತಿನ ಒಂದು ಕಾರ್ಯಕ್ರಮಕ್ಕೆ ಮುಖ್ಯ ಅಭ್ಯಾಗತರಾಗಿ ಬರಬೇಕು ಅಂತ ಕೇಳಿಕೊಂಡಾಗ ನಮ್ಮ ಈ ಕರೆಗೆ ಓಗೊಟ್ಟು ಬಂದವರು ನಮ್ಮ ಹತ್ತಿರದವರೇ, ಕಾರ್ಕಳದವರೇ ಆದಂಥ ರಾಜೇಂದ್ರ ಭಟ್ಕೆಯವರು, ಶಿಕ್ಷಕರು ಮತ್ತು ರಾಷ್ಟ್ರೀಯ ಮಟ್ಟದ ವ್ಯಕ್ತಿತ್ವ ವಿಕಸನ ತರಬೇತುದಾರರು. ಒಬ್ಬ ಚೀಫ್ ಗೆಸ್ಟ್ ಅನ್ನ ಇಂಟ್ರೊಡ್ಯೂಸ್ ಮಾಡುವಾಗ ನಮ್ಮ ಎಸ್ ಡಬ್ಲ್ಯೂಗೆ ನಾನು ಹೇಳಿರ್ತೇನೆ, ಒಂದು ಬೆಸ್ಟ್ ಗೆಸ್ಟ್ ಅನ್ನು ನೀವು ಸೆಲೆಕ್ಟ್ ಮಾಡಿ ಅಂತ ಹೇಳ್ಕೊಂಡು. ಅವ್ರು ಹೇಳಿದ್ರು, ರಾಜೇಂದ್ರ ಭಟ್ ಸರ್ ತುಂಬಾ ಚೆನ್ನಾಗಿ ಮಾತಾಡ್ತಾರೆ, ತುಂಬಾ ದೊಡ್ಡ ವಾಗ್ಮಿ, ತುಂಬಾ ವಿಚಾರವನ್ನು ಹೇಳಿದ್ರು. ಬಟ್ ನನಗೂ ಅವ್ರ ಬಗ್ಗೆ ಖಂಡಿತವಾಗಿಯೂ ನೋಡಿ ಅಥವಾ ಮಾತಾಡಿ ಪರಿಚಯ ಇಲ್ಲ. ಹಾಗೆ ನಿನ್ನೆ ದಿನ ಒಂದು ಸಾರಿ ಗೂಗಲ್ ಮಾಡಿ ನೋಡಿದಾಗ ಓ ನನ್ಗನ್ಸ್ತು ಅವರ ಅದೆಷ್ಟೋ ವಿಡಿಯೋಗಳನ್ನ ಯೂಟ್ಯೂಬ್ ಇಂದಿರ್ಬೋದು, ಫೇಸ್ಬುಕ್ ಇದ್ದಿರ್ಬೋದು ನಾನು ನೋಡಿದ್ದೇನೆ. ಅಷ್ಟು ಚೆನ್ನಾಗಿ ಮಾತಾಡ್ತಾರೆ ಅವರು. ಅಂತ ಒಂದು ಘನ ವ್ಯಕ್ತಿತ್ವವುಳ್ಳ ವ್ಯಕ್ತಿ ಈ ಒಂದು ವೇದಿಕೆಯಲ್ಲಿ ನಮ್ಮ ಜನತಾ ಸಂಸ್ಥೆಗೆ ಬಂದಿದ್ದಾರೆ ಅಂತ ಹೇಳಿದ್ರೆ ಅದು ನಮ್ಮ ಪುಣ್ಯ ಮಕ್ಕಳೇ. ಅಂತ ಒಂದು ವ್ಯಕ್ತಿಯ ಮಾತನ್ನು ನೀವು ಕೇಳಬೇಕು ಇವತ್ತು. ಸರ್, ನಿಮ್ಮ ಒಂದು ಉಪಸ್ಥಿತಿ ನಮಗೆ ಬಹಳ ಸಂತೋಷವನ್ನು ತಂದುಕೊಟ್ಟಿದೆ. ಸರ್, ನಿಮ್ಮನ್ನ ನಮ್ಮ ಸಂಸ್ಥೆ ಪರವಾಗಿ ಇವತ್ತಿನ ಈ ಒಂದು ಕಾರ್ಯಕ್ರಮಕ್ಕೆ ಹೃದಯ ಸ್ಪರ್ಶವಾಗಿ ಸ್ವಾಗತವನ್ನ ಬಯಸ್ತಾ ಇದ್ದೇನೆ.
ಇವರಿಗೆ ನಮ್ಮ ಶಿಕ್ಷಣ ಸಂಸ್ಥೆಯ ರಾಜ್ಯ ಮಟ್ಟದ ಕನ್ನಡ ಭಾಷಣ ಸ್ಪರ್ಧೆ ಹಾಗೂ ಆಸು ಭಾಷಣ ಸ್ಪರ್ಧೆಯಲ್ಲಿ ರಾಜ್ಯಕ್ಕೆ ಪ್ರಥಮ ಸ್ಥಾನಿಯಾಗಿ ಮೂಡಿಬಂದಂತಹ ದ್ವಿತೀಯ ಪಿಯುಸಿಯ ಶ್ರುತಿಕಾ ಶೆಟ್ಟಿ ವೇದಿಕೆಗೆ ಬಂದು ಹೂಗುಚ್ಛವನ್ನ ನೀಡಿ ಸ್ವಾಗತಿಸಬೇಕು.
ವ್ಯಕ್ತಪಡಿಸ್ತಾರೆ ಸರ್. ಈ ಕಾರಣಕ್ಕೆ ಅಬ್ದುಲ್ ಕಲಾಂ ಅವರಿಗೆ ನಮ್ಮ ಚಪ್ಪಾಳೆಗಳನ್ನು ಮೀಸಲಾಗಿರಿಸುತ್ತ ವಿನಂತಿ ಮಾಡ್ಕೋತೇನೆ. ನನ್ನ ಕೊನೆಯ ಮಾತು, ಹೇಳ್ಬೇಕಾಗಿರ್ತಕ್ಕಂಥ ಪ್ರಮುಖವಾದ ಮಾತು, ಇವತ್ತು ಎಷ್ಟೋ ಜನ ರ್ಯಾಂಕ್ ಪಡೆದ ಮಕ್ಕಳನ್ನು ಸನ್ಮಾನಿಸುವಾಗ ಅವರ ಅಪ್ಪ ಅಮ್ಮ ಸೈಡಿಗೆ ಕೂತಿದ್ರು, ಬಹಳ ಖುಷಿ ಪಟ್ಟರು, ಆನಂದ ಬಾಷ್ಪವನ್ನ ಪಡ್ಕೊಳ್ಳಿ ಸ್ಟಾರ್ಟ್ ಮಾಡಿದ್ರು. ನಾನು ಪೇರೆಂಟ್ಸ್ ಫೀಲಿಂಗ್ ಅನ್ನು ಕೂಡ ಗಮನಿಸ್ಕೊಳ್ತೇನೆ. ವಿದ್ಯಾರ್ಥಿಗಳು ಕೇಳಬೇಕಾಗಿರ್ತಕ್ಕಂಥ ಮಾತು ಏನು ಅಂತ ಹೇಳಿದ್ರೆ, ಭಾರತ ಒಂದು ಅದ್ಭುತವಾದ ರಾಷ್ಟ್ರ ಯಾಕೆ ಅಂತ ಹೇಳಿದ್ರೆ ಎರಡು ಕಾರಣಕ್ಕೋಸ್ಕರ. ಇವತ್ತು ಭಾರತವನ್ನ ಇವತ್ತು ನಾವು ಯಾಕೆ ಅದ್ಭುತ ಹೇಳ್ತೇವೆ ಅಂದ್ರೆ ಎರಡು ಕಾರಣಕ್ಕೋಸ್ಕರ. ಒಂದು, ಅದ್ಭುತವಾಗಿರ್ತಕ್ಕಂಥ ಗುರು ಪರಂಪರೆ.
ಭಾರತಕ್ಕೆ ಸ್ವಾತಂತ್ರ್ಯ ಬರುವಾಗ, ಬ್ರಿಟಿಷರು ಭಾರತವನ್ನು ಆಳ್ತಾ ಇರುವಾಗ ಭಾರತದಲ್ಲಿ ಮೂರು ಲಕ್ಷ ಅರವತ್ತು ಸಾವಿರ ಗುರುಕುಲಗಳಿದ್ದವು. ಶ್ರೇಷ್ಠವಾದ ಗುರುಗಳು ಪಾಠವನ್ನು ಮಾಡ್ತಾ ಇದ್ದರು. ಗುರುಗಳ ಮೂಲಕ ಜ್ಞಾನ ವರ್ಗಾವಣೆ ಆಗ್ತದೆ. ಈ ಗುರು ಪರಂಪರೆಗೋಸ್ಕರ ಭಾರತ ಫೇಮಸ್ ಆಗಿರ್ತಕ್ಕಂಥದ್ದು. ಎರಡನೇದು ಬಹಳ ದೊಡ್ಡ ಕೊಡುಗೆ ಭಾರತದ್ದು ಅಂತ ಹೇಳಿದ್ರೆ ಫ್ಯಾಮಿಲಿ ಸಿಸ್ಟಮ್, ಕೌಟುಂಬಿಕ ಪದ್ಧತಿ. ಇವತ್ತು ಯಾರು ಕೂಡ ಸ್ನೇಹಿತರೆ ಯೋಚನೆಗಳನ್ನ ಮಾಡಿ ಸ್ಟಾರ್ಟ್ ಮಾಡಬೇಕು. ಭಾರತದ ಕೌಟುಂಬಿಕ ಪದ್ಧತಿ ಇವತ್ತು ಕೂಡ ಭದ್ರವಾಗಿದೆ, ಇವತ್ತು ಕೂಡ ಸೆಕ್ಯೂರ್ ಆಗಿದೆ, ಇವತ್ತು ಕೂಡ ಹಿರಿಯರು ಕುಟುಂಬವನ್ನು ಮುನ್ನಡೆಸ್ತಾ ಇದ್ದಾರೆ, ಅಪ್ಪ ಅಮ್ಮ ನಮಗೆ ಜೀವಂತವಾಗಿ ಸಪೋರ್ಟ್ ಮಾಡ್ತಾ ಇದ್ದಾರೆ. ಸೊ ಆ ರೀತಿಯ ಕೌಟುಂಬಿಕ ಪದ್ಧತಿಯನ್ನ ಜೀವನವಾಗಿಟ್ಟಿರ್ತಕ್ಕಂತಹ ನಮ್ಮ ಹಿರಿಯರಿಗೆ, ನಮ್ಮ ಶ್ರೇಷ್ಠವಾದ ಪರಂಪರೆಗೆ ನಮ್ಮ ಚಪ್ಪಾಳೆಗಳನ್ನು ಮೀಸಲಾಗಿಸೋಣಲ್ಲ. ಸಾಮಾನ್ಯವಾಗಿ ನಾನು ನಿಮ್ಮ ಪ್ರಾಯದ ವಿದ್ಯಾರ್ಥಿಗಳು ಹೇಳುವಂತ ಒಂದು ಎಕ್ಸಾಂಪಲ್ ಎಲ್ಲ ಕಡೆ ಹೇಳ್ತೇನೆ, ಅದನ್ನ ಹೇಳಿ ನನ್ನ ಮಾತನ್ನು ಮುಗಿಸ್ತೇನೆ. ನಿಜವಾಗಿ ಹೇಳ್ಬೇಕಾಗಿರ್ತಕ್ಕಂಥ ಮಾತು, ನಿಜವಾಗಿ ನಡೆದಿರ್ತಕ್ಕಂಥ ಘಟನೆ, ಇಪ್ಪತ್ತು ವರ್ಷಗಳ ಹಿಂದೆ ಆಗಿರ್ತಕ್ಕಂಥ ಘಟನೆ. ಮೊಬೈಲ್ ಫೋನ್ ಕಾಲ ಅಲ್ಲ ಅದು. ಆಗೆಲ್ಲ ಕಾಯಿನ್ ಬಾಕ್ಸ್ಗಳಿದ್ದವು. ಮಕ್ಕಳಿಗೆ ಕಾಯಿನ್ ಬಾಕ್ಸ್ ಬಗ್ಗೆ ಗೊತ್ತಿಲ್ಲ ಈಗ. ಕಾಯಿನ್ ಬಾಕ್ಸ್ ಅಂದ್ರೆ ಕಬ್ಬಿಣದ ಒಂದು ಪೆಟ್ಟಿಗೆ, ಅದರ ಒಳಗಡೆ ಒಂದು ಬಾಕ್ಸು. ಒಂದು ರೂಪಾಯಿ ಕಾಯಿನ್ ಹಾಕಿದ್ರೆ ಒಂದು ನಿಮಿಷ ಮಾತಾಡ್ಬೋದು, ಎರಡು ರೂಪಾಯಿ ಕಾಯಿನ್ ಹಾಕಿದ್ರೆ ಎರಡು ನಿಮಿಷ ಮಾತಾಡ್ಬೋದು. ಹೀಗೆ ಇಪ್ಪತ್ತು ಕಾಯಿನ್ಗಳನ್ನ ಹಾಕಿ ಇಪ್ಪತ್ತು ನಿಮಿಷ ತನಕ ಮಾತಾಡ್ಬೋದು. ಕಾಯಿನ್ ಪದ್ಧತಿ, ಕಾಯಿನ್ ಸಿಸ್ಟಮ್, ಕಾಯಿನ್ ಸಿಸ್ಟಮ್ನ ಕಾಲ ಅದು. ನಾನು ನಿತ್ಯ ಕಾಲೇಜಿನ ಹೊರಗಡೆ ನಿಂತ್ಕೊಂಡಿದ್ದೆ. ಕಾಯಿನ್ ಬಾಕ್ಸ್ ನ ಒಳಗಡೆ ಒಬ್ಬಳು ಹದಿನೆಂಟು ವರ್ಷದ ಹುಡುಗಿ ಮಾತಾಡ್ತಾ ಇದ್ಲು. ತುಂಬಾ ಸ್ಮಾರ್ಟ್ ಆಗಿರ್ತಕ್ಕಂಥ ಹುಡುಗಿ. ಒಂದೊಂದೇ ಕಾಯಿನ್ ಹಾಕ್ತಾಳೆ, ಇಪ್ಪತ್ತು ನಿಮಿಷ ಮಾತಾಡ್ತಾಳೆ, ಮಾತಿನ ಮಧ್ಯೆ ಮುಖ ಒರೆಸ್ಕೊಳ್ತಾಳೆ, ದುಃಖ ಬರುತ್ತೆ ಅವಳಿಗೆ, ಗಂಟಲು ಕಟ್ಟಿ ಬರ್ತಾ ಇದೆ, ಕಣ್ಣೀರು ಒರೆಸ್ಕೊಳ್ತಾಳೆ ಸರ್. ಮಧ್ಯೆ ಮಧ್ಯೆ ಅವಳ ಮಾತು ತಡವರಿಸ್ತಾ ಇದೆ. ಅವಳು ಹೇಳ್ತಾಳೆ, ನನ್ನ ಪ್ರೀತಿ ಹುಡುಗ, ನನ್ಗೆ ನಿನ್ನ ಬಿಟ್ಟು ಬದುಕೋ ಶಕ್ತಿ ಇಲ್ಲ ಕಣೋ. ನನ್ನ ಪ್ರೀತಿ ಹುಡುಗ, ನನ್ನಿಂದ ಬಿಟ್ಟು ಬದುಕೋ ಶಕ್ತಿ ಇಲ್ಲ ಕಣೋ ಅಂತ ಅಳುತ್ತಾಳೆ ಅಳುತ್ತಾಳೆ. ಇಪ್ಪತ್ತು ನಿಮಿಷ ಮಾತಾಡಿ ಆಮೇಲೆ ಹೊರಗೆ ಬಂದು, ಹೊರಗೆ ಬಂದಾಗ ನಾನು ನೋಡಿ ಬೆಚ್ಚಿ ಬಿದ್ದು. ಯಾಕೆ ಬೆಚ್ಚಿ ಬಿದ್ಲು ಅಂತ ಹೇಳಿದ್ರೆ, ಅವಳಿಗೆ ನನ್ನ ಪರಿಚಯ ಇತ್ತು, ನನ್ಗೆ ಅವಳ ಅಪ್ಪನ ಪರಿಚಯ ಇತ್ತು. ಸರ್ ಚಾಡಿ ಹೇಳ್ತಾರೆ, ಚಾಡಿ ಹೇಳ್ತಾರೆ. ನಾನು ಹೇಳಿದೆ, ಚಾಡಿ ಹೇಳೋದಿಲ್ಲ ಮಗ, ಖಂಡಿತವಾಗಿ ಹೇಳೋದಿಲ್ಲ. ನಾನು ಒಂದು ಪ್ರಶ್ನೆ ಉತ್ತರ ಕೊಡ್ಬೇಕು, ನೀನು ಒಂದು ಪ್ರಶ್ನೆ ಉತ್ತರ ಕೊಡ್ಬೇಕು. ಯಾವ ಪ್ರಶ್ನೆ ಯಾವ ಪ್ರಶ್ನೆ ಸರ್ ಅಂತ ಅವಳು ಕೇಳ್ತಾಳೆ. ನಾನು ಹೇಳ್ತೇನೆ, ನಿನ್ಗೆ ಆ ಹುಡುಗನ ಪರಿಚಯ ಯಾವಾಗಾಯ್ತು? ಬಿಟ್ಟು ಬದುಕಲಿಕ್ಕೆ ಆಗೋದಿಲ್ಲ ಹೇಳ್ತೀಯಲ್ಲ, ಆ ಹುಡುಗನ ಪರಿಚಯ ಯಾವಾಗಾಯ್ತು? ಅವಳು ಹೇಳ್ತಾಳೆ, ಸರ್ ಮೂರು ತಿಂಗಳ ಹಿಂದೆ ಪರಿಚಯ ಆಯ್ತು ಸರ್, ಮೂರು ತಿಂಗಳು ಮಾತ್ರ ಆಗಿರ್ತಕ್ಕಂಥದ್ದು. ನಾನು ಕೇಳಿದೆ, ಮೂರು ತಿಂಗಳ ಹಿಂದೆ ಪರಿಚಯವಾಗಿರ್ತಕ್ಕಂಥ ಹುಡುಗನಿಗೆ ಬಿಟ್ಟು ಬದುಕಲಿಕ್ಕೆ ಸಾಧ್ಯ ಇಲ್ಲ ಅಂತ ಹೇಳ್ತಾ ಇದೆಯಲ್ಲ, ನಿಂಗೆ ಹದಿನೆಂಟು ವರ್ಷ ಲೈಫ್ ಕೊಟ್ಟಿರ್ತಕ್ಕಂಥ ಅಪ್ಪನಿಗೆ ಅಮ್ಮನಿಗೆ ಮಾತು ಹೇಳಿದ್ಯಾ?
ಯಾವತ್ತಾದ್ರೂ ಲವ್ you ಅಪ್ಪ, ಲವ್ you ಅಮ್ಮ ಅಂತ ಹೇಳಿದ್ಯಾ? ಹೇಳಿದ್ಯಾ? ಹೇಳಿಲ್ಲ ಸರ್. ಇವತ್ತು ಹೇಳ್ತೀಯಾ? ಇವತ್ತು ಹೇಳ್ತೀಯಾ? ನನ್ನ ಫೋನ್ ನಂಬರ್ ಕೊಟ್ಟೆ, ಹುಡುಗಿಯನ್ನ ಮನೆ ಕಳಿಸ್ಕೊಟ್ಟೆ. ನಾ ಖಂಡಿತ ಗೊತ್ತಿತ್ತು ರಾತ್ರಿ ಒಳಗೆ ಫೋನ್ ಬರ್ತದೆ. ಎಂಟು ಗಂಟೆಗಳ ಫೋನ್ ಮತ್ತು ಲ್ಯಾಂಡ್ ಫೋನಿಗೆ. ಆ ಕಡೆಯಿಂದ ಹುಡುಗಿ ಅಳ್ತಾ ಇದ್ದಾಳೆ, ಬ್ಲಾಸ್ಟ್ ಆಗಿದ್ದಾಳೆ, ಅವಳಿಗೆ ಮಾತಾಡ್ಲಿಕ್ಕೆ ಆಗ್ತಾ ಇಲ್ಲ, ದುಃಖ ಪಡ್ತಾ ಇದ್ದಾಳೆ. ಅವಳು ಹೇಳ್ತಾಳೆ, ಸಾಯಂಕಾಲ ಸರ್ ನಾನು ಗೇಟ್ ತೆಗೆದು ಕಾಲೇಜ್ ಮುಗಿಸ್ಕೊಂಡು ಮನೆಗೆ ಬಂದೆ ಸರ್. ಮನೆಗೆ ಬಂದಾಗ ಅಪ್ಪ ಈಸಿ ಚೇರಲ್ಲಿ ಕೂತ್ಕೊಂಡು ಪೇಪರ್ ಓದ್ತಾ ಇದ್ರು. ನಾನು ಒಂದಕ್ಷರ ಮಾತಾಡಿಲ್ಲ. ಹೋಗಿ ಅಪ್ಪನ ಕಾಲ ಮೇಲೆ ತಲೆ ಇಟ್ಟು ಚಂದ ಮಾಡಿ ಮಲಗಿದ್ದೆ ಸರ್. ಫಸ್ಟ್ ಟೈಮ್ ಅಪ್ಪನ ಕಾಲ ಮೇಲೆ ಮಲಗಿದ್ದು ಸರ್, ಈವರೆಗೆ ಮಲಗಿರ್ಲಿಲ್ಲ. ಕಣ್ಣು ತೆರೆದು ನೋಡ್ತೇನೆ, ಪಾಪ ಕಣ್ಣೀರ್ ಹಾಕ್ತಾ ಇದ್ದಾರೆ, ಅಪ್ಪ ಕಣ್ಣೀರ್ ಹಾಕ್ತಾ ಇದ್ದಾರೆ. ನನಗೂ ದುಃಖ ತಡ್ಕೊಳ್ಳಿಕ್ಕೆ ಸಾಧ್ಯ ಆಗಿಲ್ಲ, ಯಾಕಂದ್ರೆ ನನಗೂ ಫಸ್ಟ್ ಎಕ್ಸ್ಪೀರಿಯನ್ಸ್ ಅದು, ಅಪ್ಪನಿಗೂ ಮೊದಲ ಅನುಭವ. ಲವ್ you ಅಪ್ಪ ಅಂತ ಹೇಳಿದಾಗ ಅಪ್ಪ ನನ್ನ ಹಗ್ ಮಾಡಿ ಕಣ್ಣೀರ್ ಹಾಕಿದ್ದು ಸರ್. ಲೈಫಲ್ಲಿ ಮೊದಲ ಎಕ್ಸ್ಪೀರಿಯನ್ಸ್. ಅಡಿಗೆ ಮನೆಗೆ ಹೋದೆ, ಅಮ್ಮ ಯಾವುದೋ ಕೆಲಸವನ್ನ ಮಾಡ್ತಾ ಇದ್ರು. ಎಳ್ಕೊ ಬಂದೆ, ಕಾಲು ಚಾಚಿ ಕೂತ್ಕೋ ಅಮ್ಮ ಅಂತ ಹೇಳಿದೆ. ಅಮ್ಮ ಕಾಲು ಚಾಚಿ ಕೂತ್ರು. ನಾನು ಅಮ್ಮನ ಕಾಲ ಮೇಲೆ ಪುಟ್ಟ ಮಗಳಾಗಿ ಮಲಗಿಬಿಟ್ಟೆ ಸರ್. ಹದಿನೆಂಟು ವರ್ಷ ಯಾವತ್ತೂ ಮಲಗಿರ್ಲಿಲ್ಲ, ಇವತ್ತು ಅಮ್ಮನ ಕಾಲ ಮೇಲೆ ಪುಟ್ಟ ಮಗಳಾಗಿ ಮಲಗಿಬಿಟ್ಟೆ. ಕಣ್ಣು ತೆರೆದು ನೋಡ್ತೇನೆ, ಅಮ್ಮ ಕಣ್ಣೀರು ಹಾಕ್ತಾ ಇದ್ದಾರೆ. ಅಮ್ಮನ ಕಣ್ಣಲ್ಲಿ ನೀರು, ನಂಗೆ ದುಃಖ ತಡ್ಕೊಳ್ಳಿಕ್ಕೆ ಆಗಿಲ್ಲ ಸರ್. ಅಮ್ಮ ಜೋಗುಳ ಹಾಡ್ತಾ ತಟ್ಟಿ ತಟ್ಟಿ ಮಲಗಿಸ್ತಾ ಇದ್ದಾರೆ. ಲೈಫಲ್ಲಿ ಮೊದಲ ಎಕ್ಸ್ಪೀರಿಯನ್ಸ್. ನನ್ನಮ್ಮ ನಿಜವಾಗಿರ್ತಕ್ಕಂಥ ಹೀರೋ, ನನ್ನಪ್ಪ ನಿಜವಾಗಿರ್ತಕ್ಕಂಥ ಹೀರೋ. ನನ್ನ ಕೊನೆಯ ಪ್ರಶ್ನೆ ಕೇಳಿ ಸ್ಟಾರ್ಟ್ ಮಾಡಿದೆ, ನಿಮ್ಗೆ ಇವತ್ತು ಕೂಡ ಅದೇ ಹುಡುಗ ಬೇಕು ಅಂತ ಅನಿಸ್ತಾ ಇದೆಯಾ? ಕಾಯಿನ್ ಬಾಕ್ಸ್ ಹುಡುಗ ಬೇಕು ಅಂತ ಅನಿಸ್ತಾ ಇದೆಯಾ? ಅದಕ್ಕೆ ಅವಳು ಹೇಳ್ತಾಳೆ, ಇಲ್ಲ ಸರ್, ಖಂಡಿತವಾಗಿಲ್ಲ ಸರ್, ಖಂಡಿತವಾಗಿಲ್ಲ ಸರ್, ನನಗೆ ನನ್ನ ಅಪ್ಪನೇ ಹೀರೋ ಅಂತ ಅನಿಸ್ತಾ ಇದೆ, ನನಗೆ ನನ್ನ ಮನೆಯಲ್ಲಿ ಪ್ರೀತಿ ಸಿಗ್ತಾ ಇದೆ, ನನ್ನಮ್ಮ ನಿಜವಾಗಿರ್ತಕ್ಕಂಥ ಹೀರೋ ಸರ್, ನನ್ನಮ್ಮ ಜಾಸ್ತಿ ಓದಿಲ್ಲ ಸರ್, ನೋಡ್ಲಿಕ್ಕೆ ಚಂದ ಇಲ್ಲ ಸರ್, ನನ್ನಮ್ಮ ನಿಜವಾಗಿರ್ತಕ್ಕಂಥ ಹೀರೋ ಸರ್, ನನಗೆ ನಿಜವಾದ ಹೀರೋ ಸರ್. ಸೋತು ಬಂದಾಗ ಅಮ್ಮ ನನಗೆ ಆಲಿಂಗನವನ್ನ ಕೊಟ್ಟಿದ್ದಾರೆ, ಪ್ರೀತಿ ಕೊಟ್ಟಿದ್ದಾರೆ ಸರ್, ನನ್ನಮ್ಮ ನಿಜವಾಗಿರ್ತಕ್ಕಂಥ ಹೀರೋ ಅಂತ ನಂಗೆ ಅನಿಸ್ತಾ ಇದೆ. ನನ್ನ ಪ್ರೀತಿ ವಿದ್ಯಾರ್ಥಿಗಳೇ, ಯಾರಿಗೆ ನಿಮ್ಮಪ್ಪ ಹೀರೋ ಅಂತ ಅನಿಸ್ತಾ ಇದೆ? ಯಾರಿಗೆ ನಿಮ್ಮ ಅಮ್ಮ ನಿಜವಾದ ಹೀರೋ ಅಂತ ಅನಿಸ್ತಾ ಇದೆ? ಯಾರಿಗೆ ನಿಮ್ಮ ಗುರುಗಳು ನಿಜವಾದ ಹೀರೋ ಅಂತ ಅನಿಸ್ತಾ ಇದೆ? ನಿಮ್ಮನ್ನು ಯಾರು ಕೊಡ್ತಿದ್ರೆ ಯಾರು ಕೊಡ್ತಿದ್ರೆ ಲೈಫಲ್ಲಿ ಸೋಲಿಸ್ಲಿಕ್ಕೆ ಸಾಧ್ಯ ಆಗೋದಿಲ್ಲ. ಲೈಫಲ್ಲಿ ಡಿಪ್ರೆಸ್ ಆದಾಗ, ಸೋತ್ ಹೋದಾಗ, ತಲೆ ಕೂದಲು ಚಚ್ಕೋಬೇಕು ಅಂತ ಅನಿಸಿದಾಗ, ನೀವು ಸೋತು ಹೋದ್ರು ಕಣ್ಣೀರ್ ಹಾಕ್ಬೇಕು ಅಂತ ಸರ್ ನೆನಪು ಮಾಡ್ಕೊಳ್ಳಿ ಸರ್, ಯಾವ ರೀತಿ ಒಬ್ಬ ವಿಕೆಟ್ ಕೀಪರ್ ಭಾರತವನ್ನ ಕಟ್ಟಿದ ನೆನಪು ಮಾಡ್ಕೊಳ್ಳಿ. ನಿಮ್ಗೆ ಸೋತೆ ಅಂತ ಅನಿಸಿದಾಗ ನೆನಪು ಮಾಡ್ಕೊಳ್ಳಿ ಸರ್, ಹೇಗೆ ಸಚಿನ್ ಆಟ ವಿಜೃಂಭಣೆ ಆಗಿ ಸ್ಟಾರ್ಟ್ ಆಯ್ತು, ಹೇಗೆ ಬೌನ್ಸ್ ಬ್ಯಾಕ್ ಮಾಡ್ತಾನೆ. ನಿಮ್ಮ ಕನಸುಗಳು ಸೋತಾಗ ಯೋಚನೆ ಮಾಡಿ ಸ್ಟಾರ್ಟ್ ಮಾಡಿ. ಅಬ್ರಹಾಂ ಲಿಂಕನ್ ಹೀಗೆ ಕನಸುಗಳನ್ನ ಕಟ್ತಾ ಕಟ್ತಾ ಹೋದ. ಮೌಲ್ಯಗಳು ಸೋತಿತು ಅಂತ ಅನಿಸಿದಾಗ, ಸತ್ಯ ಸತ್ತೋದ ಅನಿಸಿದಾಗ ನೆನಪು ಮಾಡ್ಕೊಳ್ಳಿ, ಅಬ್ದುಲ್ ಕಲಾಂ ಹೇಗೆ ಬದುಕನ್ನ ಕಟ್ಟಿದ್ರು ನೆನಪು ಮಾಡ್ತಾ ಹೋಗಿ ಸ್ನೇಹಿತರೆ, ನಿಮ್ಮ ಬದುಕು ಅದ್ಭುತ ಆಗ್ತದೆ. ನಾನು ನಿಮ್ಮನ್ನು ಖಂಡಿತವಾಗಿ ಅಭಿನಂದನೆ ಮಾಡ್ತೇನೆ. ಕರ್ನಾಟಕದ ಅತ್ಯಂತ ಶ್ರೇಷ್ಠವಾಗಿರ್ತಕ್ಕಂಥ ಒಂದು ಪಿ ಯು ಕಾಲೇಜಿಗೆ ಸೇರಿದಿರಿ, ನಿಮ್ಮ ಪೇರೆಂಟ್ಸ್ ಅನ್ನ ಅಭಿನಂದನೆ ಮಾಡ್ತೇನೆ, ನಿಮ್ಮನ್ನು ಕಂಗ್ರಾಚುಲೇಟ್ ಮಾಡ್ತಾ ಇದ್ದೇನೆ. ಇನ್ನೂರ ಐವತ್ತಾರನೇ ವಿದ್ಯಾರ್ಥಿ ನಮ್ಮಿಂದ ಸನ್ಮಾನ ತಗೊಂಡಿದ್ದಾರೆ. ಅಷ್ಟು ಮಾರ್ಕ್ಸ್ ನಂಗೆ ಯಾವತ್ತೂ ಸಿಕ್ಕಿರ್ಲಿಲ್ಲ, ಖಂಡಿತ ಸಿಕ್ಕಿಲ್ಲ ಸರ್. ಮಾರ್ಕ್ಗಳನ್ನ ಪಡೀತಾ ಪಡೀತಾ ಸರ್, ರಿಮಾರ್ಕ್ಸ್ ಇಲ್ಲದೆ ಬದುಕೋದು ಹೇಗೆ ಅಂತ ಹೇಳೋದನ್ನ ನಿಮ್ಗೆ ಜನತಾ ಕಾಲೇಜ್ ಕಲಿಸ್ಕೊಡ್ತಾ ಇದೆ. ಖಂಡಿತವಾಗಿ ಪಡ್ಕೊಳ್ಳಿ ಅಂತ ಹೇಳ್ತಾ ಶುಭವನ್ನ ಕೊಟ್ಟು ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.